ಸಾಕಾಯ್ತಪ್ಪ ಈಕಿ ಸಂಬಂಧ. ನನಗ್ ಮಾತು ಕೊಟ್ಟಾಳ, ನಾ ಜಲ್ದಿ ಬರ್ತೀನಿ, ಇಬ್ರು ಕೂಡಿ ಓಡ್ ಹೋಗೋಣ, ನಮ್ಮ ಮನ್ಯಾಗ ಕಿರಿಕಿರಿ ಮಾಡ್ತಾರ ಅಂತ ಹೇಳ್ಬೇಕು, ಇನ್ನೂವರೆಗೂ ಬರವಳ್ಳು. ಯಾಕಾರ ತಡ ಮಾಡಾಕ ಕೇಳಿ ಕೇಳ್ತೀನ. ಅಲ್ಲ, ನನಗ ದುನಿಯಾದ ಕೆಲಸ ಯಾಕ ಈಕಿ ಸಂಬಂಧ ಎಷ್ಟೇ ತ್ರಾಸಾದ್ರೂ ಚಿಂತಿಲ್ಲ, ಹೋಗೋಣ ಅಂತ ಹೇಳಿ ಅವನವನು ತಯಾರಾಗಿ ನಿಂತೀನಿ, ಇನ್ನೂವರೆಗೂ ಬರವಳ್ಳು. ಅಲ್ಲ, ನಮ್ಮ ಮನ್ಯಾಗ ಎಷ್ಟು ಕೆಲಸ ಅದಾವು, ಯಾವುದು ಬೇಡ, ನನಗ ಅಕ್ಕಿನ ಬೇಕು ಅಕ್ಕಿನ ಬೇಕು ಅಂತೇಳಿ ನಾನು ಶ್ರಮ ಪಟ್ಟು ಬಂದು ನಿಂತೀನಿ. ಶ್ರಮಕ್ಕರ ಬೇಡ ಈಕಿ. ಮೊದಲ ನನಗೆ ಹೆಣ್ಮಕ್ಳಂದ್ರೆ ಆಗಿ ಬರಂಗಿಲ್ಲ, ಇರ್ಲಿ ಬಾಳ ದಿನಕ್ಕೆ ಸಿಕ್ಕಾಳ ಬರ್ತೀನಿ ಅಂದ್ಮೇಲೆ ಮನಸ್ಸು ಪೂರ್ವಕವಾಗಿ ತಯಾರಾಗಿನ್ನ, ಆದ್ರೂ ಇನ್ನೂ ಬರವಲ್ಲ.
ನೋಡಿದ್ರ ಸತ್ತನ ಸಾಗ್ಲಿ, ಓಡ್ ಹೋಗುದೈತೆ ಅಂತ ಹೇಳಿ ನಿನ್ನೆನೆ ಡಿಸೈಡ್ ಮಾಡೀವಿ. ಈಗ ನೋಡ ಹೆಂಗ್ ನಿಂತಾನ, ಕರ್ಯಾಕ್ ಬರ್ಬೇಕನ್ನೋದ್ ಒಂದ್ ಸ್ವಲ್ಪ ಅರಿವಿಲ್ಲ. ತಡಿ ಇವ್ನ್ ಮಾಡ್ತೀನಿ. ಏ ಏ, ಏ, ತಿಳಿತದಿಲ್ಲ ನಿನಗ?
ತಿಳ್ಕೊಳಕ್ ಇದ್ರಾಗ ಏನೈತೆ, ನಿನ್ನ ಪಾಡಿಗೆ ನೀ ಬರ್ತಿದಿ, ನನ್ನ ಪಾಡಿಗೆ ನಾ ನಿಂತೀನಿ, ಕರ್ಕೊಂಡು ಹೋಗ್ತೀನಿ. ಹಿಂಗ ಕಾವ್ ಕಾವ್ ಮಾಡಿದ್ರ ಓಡೋದಂಗ ಆಗುತ್ತಾನು, ಜಗಳ ಮಾಡಿದಂಗ ಆಗ್ತದ.
ಹಾ, ಓಡ್ ಹೋಗುದ್ ಗೊತ್ತೈತಿಲ್ಲ ನಿನಗ?
ಹ್ಮ್.
ನನಕಿನ ಮುಂದಾಗ್ ಬಂದು ನಳ್ಳ ನಿಂತಿದಿ, ಯಾಕ ಕರ್ಯಾಕ್ ಬಂದಿದ್ರೆ ಏನಾಕಿತ್ತ?
ಏಯ್, ಮನಿಗೆ ಕರ್ಯಾಕ ಬಂದ್ರ ಓಡಿದಂಗ ಆಗುತ್ತ ಅನ್ನೋದು, ಕರ್ಯಾಕ ಬಂದಾರ ಅಂದಂಗ ಆಗುತ್ತ. ನೋಡು, ನಿನ್ನ ಪಾಡಿಗೆ ನೀ ಬರ್ಬೇಕು, ನನ್ನ ಪಾಡಿಗೆ ನಾ ಇರ್ಬೇಕು, ಇಬ್ರು ಕೂಡಿ ಅಗಲಕ್ಕೊಂತ ಹೋದಾಗ ಓಡೋದಂಗ ಆಗುತ್ತ ಅದು.
ಅಯ್ಯ ಜೋಕುಮಾರ, ಇದಕ್ಕೇನ್ ಕಮ್ಮಿ ಇಲ್ಲ, ಅಗಲಗೆ ಹೋಗುದತ್ತ ಅಗಲಗೆ. ನಿನ್ ಸಂಬಂಧ ಎಷ್ಟು ಕಷ್ಟಪಟ್ ಬಂದಿನ್ ನಾನು, ನನ್ ಮ್ಯಾಲ್ ಸ್ವಲ್ಪ ಕಾಳಜಿ ಐತೆ ನಿನಗ?
ಹುಚ್ಚಿ ನಂದ ಹರಿದ 12 ಆಗ್ಯದ, ಎಲ್ಲಾ ದಂಡಿಗೆ ಇಟ್ಟ ಬಂದೀನಿ. ಎಲ್ಲಿ ನನ್ನ ಮೊಮ್ಮಗ ನೋಡಿದ್ರು ಇಬ್ಬರು ಸುಟ್ಟ ಬಿಡ್ತಾನೆ ಏನಂತ ಅಂಜಿಕೆ ಒಂದು ಬರಾಕತ್ತೆ ನನಗ.
ಹಾ ಹಾ, ಏನ್ ವಿಚಾರ ಮಾಡಾತಿದಿ?
ಏನಿಲ್ಲ, ಓಡಿ ಹೋಗಕ ಯಾಕಡೆ ಸರಳ ಆಗತ್ತ ಅಂತೇಳಿ. ಹಿಂಗ್ ಹೋದ್ರ ಏರಿಕೆ ಆಗುತ್ತ, ನನಗ್ ಸುಸ್ತಾಗ್ತದ, ಹಿಂಗ್ ಬಂದ್ರ ತೆಗ್ಗ ಆಗತ್ತ, ಅದಕ್ಕೆ ಯಾಕಡೆ ಅಂತ.
ನೀ ಆ ಕಡೆ ಕರೀತ್ಲಾ, ಆ ಕಡೆ ಬರ್ತೀನಿ ನಾನು.
ಹೌದಾ?
ಮಾಡ್ ಮಗಳ, ನೀ ನಿನ್ನ ಗೋಟ್ ಕುಣ್ಸೋದ್ ಎಷ್ಟೊತ್ತ, ಸುಮ್ಮ ನಿನ್ನ ಆಸ್ತಿ ನೋಡ್ ಬೆನ್ ಹತ್ತಿನ. ಅವ್ವಾ, ಈ ವಿಷಯ ನನ್ನ ಮಗನಿಗ್ ಗೊತ್ತಾದ್ರ ನನ್ನ ಜೀವಂತ ಮಣ್ಣು ಕೊಡ್ತಾನವ.
ಏನು ವಿಚಾರ ಮಾಡಕತ್ತಿ ಚಿನ್ನು?
ಏನಿಲ್ಲ, ಓಡೇನ ಹೊಂಟಿವಿ, ಅಲ್ಲಿ ಹೋಗಿ ಎಲ್ಲಿರೋದು?
ನೀನು ಓಡಿಸ್ಕೊಂಡು ಹೋಗಿ ಏನ್ ಬೈಲಾಗ ಇಡ್ತೀನಿ ಅನ್ನ? 6 ಅಂಕಣ ಪತ್ರಾಸ ಶೆಡ್ ಹೊಡ್ಸೀನಿ, ಆ ಶೆಡ್ನಾಗ ಇರುನು.
ಪತ್ರಾಸ? ಮತ್ ಅಟ್ಟು ಶ್ರೀಮಂತದಿನಿ ಇಟ್ ಶ್ರೀಮಂತದಿನಿ ಅಂತ ಪತ್ರಾಸ್ ಮನ್ಯಾಗ ಇಡ್ತಿ?
ಶ್ರೀಮಂತ ಅದೀನಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ನು ಅದಾವು, ಎಲ್ಲಾ ಅದಾವು. ಆದ್ರ ಮಂದಿ ಕಣ್ಣಾಗ ನಡಿತೀವಿ. ಅದಕ್ಕಂತೇಳಿ ಒಂದ್ ಮಗ ಆಗೋ ತನಕ ಆಟ ಪತ್ರ ಶೆಡ್ನಾಗ ಇರೋಣ, ಒಂದ್ ಮಗ ಆದ್ಕೊಳ್ಳೆ ತೊಟ್ಲ ಬಟ್ಲ ತಗೊಂಡ್ ಬಿಲ್ಡಿಂಗ್ನಾಗ ಬರೋನು.
ಯವ್ವ, ನನಗ್ ನಾಚಿಕೆ ಬರ್ತೈತಿ ಅವ್ವ.
ನಾಚ್ಕೊಂಡ್ರಿ ಹಂಗ. ಬಾ ಹೋಗುಂ ಬಾ.
ಮುದೋಡ ಹೊಳೆ ಮುದೋಡ, ಮಗನ್ ಹೊಡಿತಾನಂತ ಮಗನ್. ಕೊಡ್ತೀನಿ ಹೇಳ ನಿನಗ್ ಮಗನ್.
ಏನ ಅನ್ನಕತ್ತಿದಿ?
ಹೋಗುನಾ?
ಬಾ ಬಾಬಾ.
ತಗೋ ಇದು ಬ್ಯಾಗ್.
ಏ ನನಗ ಬ್ಯಾಗ್ ಹೊರಕ್ ಆಗೋದಿಲ್ಲಪ್ಪ.
ಬ್ಯಾಗೇ ಹೊರಕ್ ಆಗುದಿಲ್ಲ ಅಂದ್ರ ನನ್ನ ಭಾರ ಹೆಂಗ್ ಹೊರ್ತೀನಿ?
ಅಯ್ಯಯ್ಯ, ಅದ ಬ್ಯಾರೆ ಇದ ಬ್ಯಾರೆ, ಸುಮ್ ಬಾ ಬಾ.
ನಿನ್ನ ಅವ್ನು ನಿಮ್ಮ ಅವ್ವ ಎಲ್ಲಿ ಹೋದ್ರು? ನಿನಗೆ ಬಿಡಬೇಡ ಅಂತ ಹೇಳಿದ್ನಿಲ್ಲ, ಮನಿ ಬಿಟ್ಟು ಹೋಗಬೇಡ ಅಂತ ಹೇಳಿದ್ನಿಲ್ಲ ನಿನಗೆ.
ನಾ ನೋಡಿಲ್ಲ ಅಪ್ಪ, ಹೊರಗ ಅಕ್ಕಿ ಹಸು ಮಾಡ್ಕೊತ ಕೂತಿದ್ಲ, ನಾ ಆಟ ಆಡಕ್ ಹೋಗಿದ್ದೆ. ಹೋಗ್ ಬರ್ಕ ಮನ್ಯಾಗ ಇಲ್ಲ.
ನಿನ್ನ ಅವನು ಅಕ್ಕಿ ಅಕ್ಕಿ ಹಸು ಮಾಡ್ತಾನೆ, ನೀನು ಅನ್ನ ಮಾಡ್ಲತ್ತಿದೆ ನಮಗನ. ಏನ್ ಹೇಳಿದ್ನ ನಿನಗೆ?
ಇಲ್ಲ ಯಪ್ಪ,
ಏನ್ ಹೇಳಿದ್ ನಿನಗೆ? ಮನಿ ಬಿಟ್ಟು ಹೋಗಬೇಡ ಅಂತ ಹೇಳಿದ್ನಿಲ್ಲ.
ಇಲ್ಲಪ್ಪ, ನಡಿಯಪ್ಪ
ಹುಡ್ಕ್ಯಾಡ್ ನಡಿ ನಿನ್ನ ಅವನು. ಮೊದಲ ಅಕ್ಕಿ ನಮ್ಮನ್ನ ಬಿಟ್ಟು ಹೊಕ್ಕಿನ ಹೊಕ್ಕಿನ ಹೊಕ್ಕಿ ಮಾತಿ ಒಮ್ಮೆ ತಿಳಕ್ಕಿ. ಇವತ್ತು ಮನಿ ಬಿಟ್ಟು ಹೋಗ್ಯಾಳಕ್ಕಿ, ನಿನ್ನೆ ಹಿಡ್ದ ಹುಡ್ಕ್ಯಾಡ್ಲತ್ತೀನಿ ನಿನ್ನ ಅವನು. ಇವತ್ತು ಜೇರ್ ನಿಮ್ಮ ಅವ್ವ ಸಿಗಲಿಲ್ಲ, ಮತ್ತೆ ಬ್ಯಾರೆ ಐತಿ ಮಗನ ನಿಂದ. ಹೇಳಿ ನೋಡಿ ನಿನ್ನ
ನಡಿ.
ಯಪ್ಪ, ನಮ್ಮ ಮುತ್ತೆ ಎಲ್ಲಿ ಹೋದ ಅವನವನ? ಮೊದ್ಲ ಏಳುಗಣ ಒಂದು ಹೊಕ್ಕ ಅವನಿಗೆ ಎಲ್ಲರ ಕಂಟೆ ಗಿಂಟಾಗ ಅದ ಅಂತೀನಿ ಅವನವನ. ಇಲ್ಲಿ ಕಾಣವಲ್ಲ ನಡಿ.
ನಿನ್ನ ಅವನು ನಡಿ ನಿನ್ನ ಹುಡುಕ್ಯಾಡ ನಿನ್ನ ಅವನು.
ಏ ಏ ಏ ಅಣ್ಣ, ಏ ಏ ಅಣ್ಣ ಅಣ್ಣ, ಏ ಏ ಏ ಅಣ್ಣ ಅಣ್ಣ ಅಣ್ಣ, ಏ ಏ ಆ ಖುಷಿಗೆ ಯಾಕೆ ಹೊಡ್ಯಾಕತ್ತಿ ಓ ಮರ ಬಿಸ್ಲಾಗ?
ನಿಮ್ಮ ಅವನು ಹುಡುಕ್ಯಾಡುವ ಮಗನ. ಏ ಮರ, ನಂದ ಚಿಂತೆ ನನಗ.
ಹಾ,
ಈ ಮಗ ಹಗರ್ದನ ತಿಳಿಬೇಡ. ಈ ಮಗನಿಗೆ ಹೇಳಿನಿ ಮನಿ ಬಿಟ್ಟು ಹೋಗ್ಬೇಡ, ಮನಿ ಬಿಟ್ಟು ಎಲ್ಲಿ ಹೋಗ್ಬೇಡ ಅಂತ ಹೇಳಿನಿ. ಇವ್ರವ್ವ ನನ್ನ ಹೆಂಡತಿ ಓಡಿಗ್ಯಾರ.
ನೀವು ಅವ್ರ ಅವು ಬೇರೆ, ನಿನ್ ಹೆಂಡ್ತಿ ಬೇರೆನಾ?
ಏ ಮರ, ನನ್ನ ಹೆಂಡತಿನೇ ಇವ್ರವ್ವ. ನನಗ ನನ್ನ ಹೆಂಡತಿ ಕಳ್ಕೊಂಡಿನ ಚಿಂತ್ಯಾಗ ನಾ ಏನೇನೋ ಮಾತಾಡ್ಲತ್ತೀನಿ. ಒದ್ರ ನಿಮ್ಮ ಒದ್ರ ನಿನ್ನ ಅವನು.
ಏ ಏ ಏ ಬಿಡು ಅಣ್ಣ, ಬಿಡು. ಏ ಏ ಅಪ್ಪಿ, ನಿಮ್ಮ ಅವನ್ ಕಾಯಕಾಗಿಲ್ಲ ನಿನಗ? ಹೊರಗೆ ಎಲ್ಲಿ ಕಿಸಿಲಕ್ ಹೋಗಿದ್ದಿ?
ಸುಮ್ರ ಮಾರ, ನಂದ ನನಗತೈತಿ, ನೀ ಯಾಕೆ ಇಲ್ಲಿ ಬಂದಿ ಮಸ್ಯಾಕ?
ಏ ನಿನ್ನ ಅವನು
ಅಂದ್ರ ನಮ್ಮ ಮುತ್ತೆ ಒಬ್ಬ ಮುಂಜಾನೆ ಕಾಣಲ್ಲ ನನಗ.
ಇಲ್ಲ
ಅವ್ನು ಏಳುಗಣ ಒಂದ್ ಹೊಕ್ಕಾವು
ಥೂ, ಇವತ್ತು ದಿನಾನೇ ಸುಮಾರು ಐತೆ ಏನೋ ತಿನ್ನ. ನಿಮ್ಮ ಮುತ್ಯನೂ ಓಡಿಗ್ಯಾನ, ನನ್ನ ಹೆಂಡತಿನೂ ಓಡಿ. ಏ ನಡಿ ನಿನ್ನು, ಏ ನಡಿ, ಎಲ್ಲದಾಳ ನಿನ್ನವನು? ಇವತ್ತು ನಿಮ್ಮ ಅವ್ವ ಸಿಕ್ಕಳು ಚಲೋ ಐತಿ, ಇಲ್ಲಿಗೆ ನಿನ್ನ ಬ್ಯಾರೆನೇ ಐತಿ. ನಡಿ ನೀನು,
ಹುಡುಗ ನಿಮ್ಮ
ಇಲ್ಲ ನೀನ್
ನಡಿ ನಿನ್ನ ಅವನು ಇವತ್ತು.
ಅಣ್ಣ ತಡ್ರಿ, ನಾನು ಬರ್ತೀನಿ. ಅವ್ರನ್ನ ನಾವು ನೀವು ಕೂಡಿ ಹುಡ್ಕ್ಯಾಡೋಮ, ಯಾಕಂದ್ರ ಸಿಕ್ಕರೆ ನಮ್ಮ ಮುತ್ತನು ಸಿಗ್ಬೋದು ನನಗ.
ಆಯ್ತು ನಡಿ, ಯಾರ್ಗ ಯಾರು ಸಿಗ್ತಾರ ಸಿಗ್ತಾರ. ಒದ್ರ ನಿಮ್ಮ ಅವ್ವ, ಒದ್ರ ಒದ್ರ ನಿನ್ನ ಅವನು ನಿನ್ನ ನಡಿ, ಒದ್ರ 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 ನಿಮ್ಮ ಅವ್ವ, ಒದ್ರ ನಿನ್ನ ಅವನು.
ಇಲ್ಲಿ ಬಿಡ್ರಿ, ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ, ಬಿಡು ಮರ,
ನೋಡ್ತೀನಿ.
ನೋಡವ್ ನೋಡವ್ ನಿನ್ನ ಅವನು. ನಡಿ ನಿನ್ನ ಅವನು ಹುಡ್ಕಾಡ್ ನಡಿ.
ಇದ್ರಾಗ ಎಲ್ಲಿ ನಮ್ಮ ಅವ್ವ ಕಾಣಲ್ ಹೋಗ್ಯಾಳ. ಯಾವ ಬಿದ್ದಿದ್ರೆ ಮ್ಯಾಗ ಬಂದ್ಬಿಡು. ಅಪ್ ಸುಳಿ ಮಗ ನನ್ ಬಾಳ್ ಹೊಡ್ಯಾಕತ್ಯಾನ. ಯಪ್ಪ, ಯಾವ್ದಕ್ಕೊಂದ್ಸಲ ತೆರಗಿಳ್ದು ನೋಡ್ಬಾಲ.
ಆ ಏ ನಿನ್ನ ಅವನು ನಿನಗೂ ಎಲ್ಲಿ ತಿರುಗಿಲ್ಲ ಒಳಗ.
ಯಪ್ಪ ಇಲ್ಲ ಯಪ್ಪ, ನನಗ ಅಂಜಿಕ್ ಬರಾಕತೈತಿ.
ಇವನು ನಾ ಎಲ್ಲ ಒಳಗಿರೋದು ನೋಡ್ತಿದ್ನು, ನಮ್ಗೆ ಈಸ್ ಬರಂಗಿಲ್ಲ.
ಯಪ್ಪ, ಈಸ್ ಬರ್ಲಿಕ್ಕ ಬಾಳ್ ಚಲೋ ಆತ್ಲ. ನೀನು ಅವನ್ ಕೂಡ ಜೋಡಕ್ಕೆ ಅಲ್ಲೇ ಹೋಗು.
ಏ ನಿನ್ನ ಅವನು
ಇಲ್ಲ ಇಲ್ಲ
ಬಡಿಬಾರ್ದು ಬಡಿಬಾರ್ದು ಖುಷಿ.
ನಡಿ ಹೊರ ನಡಿ.
ಖುಷಿಗೆ ಬೈಬೇಡ್ರಿ,
ಯಾರ ಜೀವ ಹೊಡಿ
ಖುಷಿಗೆ ಬೈಬೇಡ್ರಿ, ಖುಷಿಗೆ.
ಆ ಮಗನ ಹೊಕ್ಕ ಬಾಳ ತಡ್ರಿ ಅಣ್ಣವ್ರ.
ಇಲ್ಲ ಇಲ್ಲ ತಡ್ರಿ
ಯಪ್ಪ, ಇಂಥ ಜಂಗಲ್ದಾಗ ಅವನ್ ಎಲ್ಲಿ ಹುಡುಕಾಡುದು?
ಎಲ್ಲಿ ಯಾಕಿರಲ್ಲ ಯಾಕೆ ಮಗನ ಹುಡುಕಾಡ್ಕೊಂಡ್ ಮನಿಗೆ ಹೋಗುದ ಇವತ್ತು ಬಿಟ್ಟು ಆದ್ವಿ ನಿನ್ನ ಮತ್ತೆ ಐತೆ ಮತ್ತೆ.
ಅಣ್ಣ. ಅಟ್ ನೀವು ಮುಂದೆ ನಡ್ರಿ, ಈಚೆ ಕಡೆ ಬಾಯಾಗ ಏನಾರ ಮತ್ತೆ ಕಾಲ್ ಜಾರ್ ಗಿಲ್ ಅಂತ ಬಿದ್ದಾನ ಅಂತ ನೋಡ್ತೀನಿ, ಸ್ವಲ್ಪ ನೋಡ್ಕೊಂಡ್ ಆ ಕಡೆ ಬರ್ತೀನಿ, ನೀವು ಆ ಕಡೆ ಮುಂದೆ ನಡ್ರಿ ಅಣ್ಣ.
ಅಣ್ಣಾರ, ಅಲ್ಲೇ ನೀವು ಮುತ್ತನ್ ಕೂಡ ನಾವು ಹೋಗ್ ಬಿಟ್ಟಿದ್ರ ಅಂದ್ರ ಕರ್ಕೊಂಡ್ ಬಂದ್ಬಿಡ್ರಿ.
ನಿನ್ನವನ ಅವ್ರ ಮುಚ್ಚನ್ ಕೂಡ ನಿಮ್ಮ ಬಿಡು.
ಚಲೋ ಆಯ್ತ್ ನೋಡು, ನಾ ಎಲ್ಲಿ ದೇವ್ರ ಗುಡಿ ಸಿಗ್ತದ ಇಲ್ಲ ಅನ್ಕೊಂಡಿದ್ದೆ, ಇದೇ ಗುಡಿ ಮುಂದೆನೆ ಲಗ್ನ ಆಗಕ್ ಬರ್ತೈತಿ.
ಈಗ ಲಗ್ನ ಏನಾಗ್ತಿದಿ? ಬಾ ಮೊದಲು ಹೋಗೋಣ ಆ ಕಡೆ. ಮಂದಿ ನೋಡಿದ್ರೆ ಮತ್ತೆ ನಮ್ಮನ್ನ ಎಳ್ಕೊಂಡೋಗಿ ಕಂಬ ಕಟ್ಟಿ ಹಾಕಿ ಬಿಡ್ದಾರು. ಓಡಿ ಹೊಂಟಿವಿ ನಾವು, ನಡಿ ಬಾ. ಒಂದ್ ಅರ್ಧ ತಾಸು ಇಲ್ಲೇ ಕುಂತ ಹೋಗೋಣಂತ ಬಾ.
ಯಾಕ
ಯಾಕ ಅಂತೀಯಲ್ಲ, ನನಗ್ ಸುಸ್ತಾಗ್ಯದ, ಕಾಯಿ ಕಾಲು ಬಾಳ ಬಾಳ ಅನ್ನಕತ್ತೇವು.
ಮತ್ ಓಡ್ ಹೋಗುದ ಹೆಂಗ?
ಓಡಿ ಹೋಗುದು ಯಾವ ವೇಳೆನ, ನಡ್ಕೊಂತ ಹೋಗೋಣ ಅಂತೆ ಸುಂಬ ಓಡಿ ಹೋಗ್ತಾಳಂತ. ಇದ್ದುದ ರಗಡ ಹಾಕಿ ಕುಂತೀನಿ. ಆ ಯವ್ವ ಕೂಡ ಕೂಡು. ಈಗ ಒಂದ್ ಜರ ಸುಖ ಅನ್ನಕತ್ ನೋಡ್ ನನಗ. ಮಕ ಹಂಗ್ ಕೆಡಿಸ್ಬೇಡ ನೀ, ನೀ ಚಂದ ಇರ್ಬೇಕು. ನಾನು ಜೋಡಿ ಬಂದಿ ಅಂದ್ರ.
ಆಯ್ತಾ, ನಿನ್ಗೇನ್ ನಡೀದಾಗುದು ಇನ್ಮ್ಯಾಲ? ಅಲ್ಲಿ ಗುಡಿ ಐತ್ಲಾ, ಅಲ್ಲಿ ಹೋಗಿ ಲಗ್ನ ಆಗುನ್ ಬಾ.
ಯಾರು
ಇನ್ಯಾರ? ನಾನು ನಿನ್ನ.
ಗುಡಿಗೆ ಲಗ್ನ?
ಮತ್ತೆಲ್ ಮಾಡ್ಕೋತಾರ?
ಈಗ ಲಗ್ನ ಟೈಮ್ ಪಾಸ್ ಮಾಡಿ ಮಿಕ್ಕಿಂದ ಆಮ್ಯಾಲ ಲಗ್ನ ಆಗವನ. ನಾ ಯಾವಾಗಲೂ ರೂಢನ ಐತಿ, ಜಲ್ದಿ ಆಗುದಿಲ್ಲ ನಂದು.
ಏನು ಟೈಮ್ ಪಾಸ್ ಮಾಡ್ತಿ? ಹಾ, ಹಿಂಗೆ ಮಾಡಿ ಎಷ್ಟ್ ಮಂದಿಗ್ ಮಾಲ್ ಮಾಡಿರ್ಬೇಕ್ ನೀ.
ನಾ ಯಾಕೆ ಮಳ್ಳು ಮಾಡ್ಲಿ? ಅಲ್ಲ, ಮಳ್ಳು ಮಾಡಿ ರಗಡು ಮಂದಿ ಹೋಗ್ಯಾರ, ಎಲ್ಲಿ ಇದು ಕಡಿ ಪಾಳೆನ ಅಂತೀನ.
ಏನ್ ವಿಚಾರ ಮಾಡಾತಿದಿ?
ಏನಿಲ್ಲ, ಅದ ಮದುವೆ ಅಂದ್ಯಲ್ಲ, ಮದುವೆ ಆದ್ರ ಸುಖದಾಗ ಇರಂಗಿಲ್ಲ. ಮೊದಲು ಟೈಮ್ ಪಾಸ ಬೇಷ್ ಅನ್ಸ್ಯದ ನನಗ.
ಹಾ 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 ಹಾ, ಟೈಮ್ ಪಾಸ್ ಮಾಡಿ ಅರ್ಧದರೆ ಕೈ ಕೊಟ್ಟು ಬಿಟ್ಟು ಹೋಗವನ್ ನೀ. ಸೀದಾ ನಡಿಯಲ್ಲಿ ಲಗ್ನ ಆಗ್ ನನ್ನ.
ಏ ಹುಚ್ಚಿ, ಈ ಸದ್ದ ಲಗ್ನ ಆಗೋಣ ಅಂತೀಯಲ್ಲ, ಹಾರ್ ಬೇಡ ತಾಳಿ ಬೇಡ, ಎಲ್ಲಿಂದ ತರ್ತಿದಿ? ಏ ನೀನ ಹಂಗ ಬರ್ತಾನ ಲಗ್ನ ಅಂದ್ರ ತಿಳಿ ಮಾತಲ್ಲ ನಿನಗ. ಅದು ಫಸ್ಟ್ ಟೈಮ್ ಆಗಾಕತ್ತಿಯಲ್ಲ ಲಗ್ನ ನೀನು, ಅದಕ್ಕ ನಿನಗ ಅನುಭವ ಇಲ್ಲ.
ನನಗ ಫಸ್ಟ್ ಟೈಮ್ ಅನ್ನತ್ತಿದಿ, ಮತ್ ನಿನ್ನೂ ವಯಸ್ಸ ಮದ್ವೆ ಆಗ್ಯಾವು.
ಏಯ್ ಏ ಸರ ಆದ್ರ ನೀನ್ ಯಾಕೆ ತರ್ತಿದ್ನಿ, ನಿನ್ ಜೋಡಿ ಯಾಕೆ ಬರ್ತಿದ್ನಿ ತಿಳ್ಕೊಂಡು ನನ್ನ ಬಗ್ಗೆ ಅಪವಾದ ಕೊಡ್ಬೇಡ ಚಿನ್ನು.
ಈಗೇನು ನಿನ್ಗ್ ಹಾರ್ ಬೇಕಿಲ್ಲ, ನಾ ಎಲ್ಲಾ ರೆಡಿ ಮಾಡ್ಕೊಂಡೆ ಬಂದೀನಿ ನೋಡಿಲ್ಲಿ.
ತಂದಿಯ?
ಹಾರ ತಂದಿಯ?
ನೋಡಿಲ್ಲಿ.
ಹ್ಮ್, ಹಾರ ಅಂತ ಹಾಕೊಂಡಿವಿ, ಮತ್ತೆ ತಾಳಿ?
ತಾಳಿನೂ ನಾನೇ ತರ್ಬೇಕಾ? ಮತ್ತೆ ನೀ ಎದಕ್ ಬಂದಿದ್ದಿಲ್ಲ ಅಲ್ಲಾಡ್ಸಕ?
ಏನ್ ಮಾಡ್ಲಿ, ನನಗ ಓಡೋಗು ವಿಚಾರನ್ಯಾಗ ಯಾವ್ದು ಗೊತ್ತೇ ಆಗ್ಲಿಲ್ಲ.
ಆಯ್ತಾಯ್ತು, ತಾಳಿ ಏನ್ ಬೇಡ, ಹಾರನಲ್ಲಿ ಬಗೆಹರ್ಸುನ್ ನಡಿ ಬಾ.
ನನ್ನ ಮಾತು ಕೇಳ, ಟೈಮ್ ಪಾಸ್ ಮಾಡಿ ಆಮೇಲೆ ಮಾಡ್ಕೊಳ್ಳೋನು.
ಏ ಈಗ ನೀ ಬರ್ತೇ ಇಲ್ಲ, ನನ್ನ ಮದ್ವೆ ಆಗ್ಬೇಕಂದ್ರ ಆಗ್ಬೇಕು.
ನೋಡು ಹೋದ್ರ ನಿಮ್ಮ ಅವ್ಗ.
ಯಪ್ಪ ಒದ್ರುದು ಬೇಡ, ದನಿ ಕೇಳಿ ಮುಂದ್ ಓಡಿಗ್ಯಾಳ ಅನ್ನೋದು ಬೇಡ, ಒದ್ರುದು ಬೇಡ, ಹಂಗ ಹುಡ್ಕಾಡು.
ಹಾ ಏ ಮರ, ನಮ್ ಬೆನ್ನ ಯಾಕೆ ಹತ್ತಿಯಪ್ಪ? ನಾ ಹೆಂಡತಿನ ಕಳ್ಕೊಂಡ ಪರದೇಶಾಗ ತಿರುಗ್ಲತ್ತೀನಿ, ನಿಮ್ ಮುತ್ಯಾನ ಜೋಡ್ ಮಾಡ್ಕೊಂಡು ನಾನು ಕೂಡ ಯಾಕೆ ಗುದ್ದಾಡ್ಲತ್ತಿ ತಂದೆ?
ಇಲ್ಲಣ್ಣ, ಆ ಭಯಂಗ ನೋಡಿದೆ ನಮ್ಮ ಮುತ್ಯ ಕಾಣ್ಲಿಲ್ಲ.
ಏ ಮರ, ಎಲ್ಲರ ಹೊಯ್ಕೋತ ಹೋಗ್ಯಾನೆ ನೋಡ, ನನ್ನ ಬೆನ್ನ ಯಾಕೆ ಹತ್ತಿಯಪ್ಪ? ನಿಮ್ ಮುತ್ಯಾನ ಹುಡ್ಕ್ಯಾಡ್ಲು, ನಾನು ಹೆಂಡತಿನ ಹುಡ್ಕ್ಯಾಡ್ಲೋನ? ಏ ನಿನ್ನ ಅವನು ಒದ್ರು ಹುಸುಳಿ ಮಗನ ಒದ್ರು
ಒದ್ರಿದ್ರ ಓಡತ್ತಾಳ, ಒದ್ರುದು ಬೇಡ, ಹುಡ್ಕಾಡೋಣ ಬಾ.
ಹುಡ್ಕ್ಯಾಡಂಗಾರ. ನೀ ಈಚಿ ಕಡೆ ಹೋಗು, ನಾ ಈ ಕಡೆ ಹೋಗ್ತೀನಿ, ನೀ ಎಲ್ಲರ ಹೋಗು ಶಿವ, ನನಗೆ ಸಾಕಾಗೈತಿ.
ನಿಮ್ ಜೋಡಿ ಹುಡುಕಿಯಾರಿದ್ರೆ ನಮ್ಮ ಮುತ್ಯ ಸಿಗ್ಬೋದು ಅಂತ ಭರವಸೆ ಆದ್ರೆ ನನಗಣ.
ಏ ನೀನು ಒಂದ್ ಕಡೆ ಹುಡ್ಕ್ಯಾಡು ಶಿವ, ನಾನು ಬೆನ್ನ ಯಾಕೆ ಹತ್ತತಿ? ಹೋಗ ಹೋಗ. ಇವನು ಅವನು ಇಂಥ ಜಂಗಲ್ದಾಗ ಎಲ್ಲಿ ಹುಡ್ಕ್ಯಾಡ್ಬೇಕಪ್ಪ ಈಕಿನ? ಅಲ್ಲಿ ಹೋಗೋದು ಹೋಗ್ಯಾಳ, ತಾಳಿನೂ ಒಂದು ಮನ್ಯಾಗ ಬಿಚ್ಚಿಟ್ಟೆ ಹೋಗ್ಯಾಳ. ತಾಳಿ ತೊಂದು ತಿರುಗೋದಾಯ್ತಲ್ಲಪ್ಪ ಈಕಿನ ಹುಡ್ಕ್ಯಾಡ್ಲಾಕ. ಎಲ್ಲಿ ಹೋಗೈತ್ಯೋ ಏನು ಸುದ್ದಿ? ಈಗ ಸಿಕ್ಕಳಂದ್ರೂ ತಾಳಿ ಹಾಕಿ ಕರ್ಕೊಂಡು ಹೋಗ್ಬೇಕತ್ತೀನಿ. ನೋಡಿ ಸಿಕ್ಕರ ಚಲೋ, ಎಲ್ಲರೂ ಹೋಗಿ ಏನ್ರಿ ಮಾಡ್ಕೊಂಡು ಬಿದ್ದೇಳಂದ್ರ ಯಪ್ಪ ನನ್ನಂತೂ ಸಡ್ಲು ಬಿಡಲ್ಲ ಅವ್ರ ಮನ್ಯಾನ ಮಂದಿ. ಏ ಆ ಕಡೆ ಅದಾಳೇನು ನೋಡು, ಚಂದಿಗೆ ನೋಡು, ಆ ಕಡೆ ತೆಗನ್ಯಾಗದ ಎಲ್ರಿ ಕೂತಾಳೇನು. ಏ ನಿನ್ನ ಅವನ ಆ ಗಿಡದ ಬಡ್ಡಾಗ ಏನ್ ಡೊಗ್ಗಿ ನೋಡ್ಲತ್ತಿ, ಆ ಕಡೆ ಮುಂದೆ ತೆಗ್ಗ ತೆಗನ್ಯಾಗ ಕೂತಾಳೇನು ನೋಡು, ನೋಡ ಆ ಕಡೆ ಏರಿ ನೋಡ.
ಎಲ್ಲಿದ್ಯಾ ನನ್ನವ್ವ? ಬಿದ್ದಿದ್ರ ಮ್ಯಾಗ ಬಂದ್ಬಿಡು. ಅಪ್ಪ ಸುಳಿ ಮಗ ನಾನು ಬಾಳ ಹೊಡ್ಯಾಕತ್ಯಾನ, ಬಿದ್ದಿದ್ರ ಮ್ಯಾಗ ಬಂದ್ಬಿಡು ಯವ್ವ.
ಅಲ್ಲೋ ಅಪ್ಪಿ, ಸಿಕ್ಕಲ ನಿಮ್ಮವ್ವ?
ಏ ಸುಳಿ ಮಗನ, ನಂದು ನನಗತ್ತೈತಿ, ನೀ ಎಲ್ಲಿ ಹೋಗ ಕಡೆ. ಅವ ಸುಳಿ ಮಗರ ನಾನು ಬಡಿಯಾಕತ್ತಾನ, ನಂದು ನನಗತ್ತೈತಿ ಹೋಗ.
ಅಲ್ಲೋ ತಮ್ಮ, ಸ್ವಲ್ಪ ದೊಡ್ಡವ್ರು ಸಣ್ಣವ್ರು ಮರ್ಯಾದೆ ಕೊಡು.
ಯಾ ಸಂಘ ದೊಡ್ಡವ್ರು, ನಂದ ನನಗತ್ತೈತಿ, ಆ ಕಡೆ ಹೊಯ್ಕೋತ ಹೋಗ.
ಯಪ್ಪ ಸಿಕ್ಕಳಪ್ಪ ನಿಮ್ಮವ್ವ?
ಆಯಪ್ಪ ಇಲ್ಲಪ್ಪ, ಟೆಕ್ನಾಗ ನಾ ಎಲ್ಲ ರಗಡ್ ಎಣಿಕೆ ಹಾಕಿ ನೋಡಿ ನೀ ಸಿಗ್ಲಿಲ್ಲ.
ಏನ ಆ ಕಡೆ ನಮ್ಮ ಮುತ್ತೆ ಏನ್ರಿ ಇದ್ದಾನ್ರಿ?
ನೀನ್ ಚಪ್ಪಲ್ ತೆಗೆದು ಹೊಡೆದ್ರೆ ಹೊಡಿ ನಾನು. ಎದಕ್ ಬೆನ್ನ ಹತ್ತಿ ಓ ಮರ ನಿಮ್ಮ ಮುತ್ತೆ ಅಂತ ಒಂದು. ಏ
ಏನ ಇಂಥ ಚಾನ್ಸ್ ಸಿಕ್ಕ್ರೆ ನಾ ಏನ್ ಬಿಡ್ತಿದ್ದಿಲ್ಲ ನೋಡಪ್ಪ.
ಬಾರೋ ಉತ್ತರ ನನ್ನ ಮಗನ ಬಾ
ಇಬ್ರು ಇದಿರಲ್ಲ,
ಏ ಬರ್ತೀನಿ ನಡಿ ಅಯ್ಯಪ್ಪ.
ಬಾ ಬಾ ಪಟ್ನೆ ಬಾ.
ಇಬ್ರು ಇದಿರಲ್ಲ, ಇಬ್ರು ತೊಳೆದು ಒಬ್ರು ಯಾರು ಸಿಕ್ಕಾರ ಅಂತ ನೋಡೋಕೆ ಅಷ್ಟ, ಮತ್ತೆ ಏನಿಲ್ಲ.
ಇಲ್ಲಿ ಬಂದು ಕೂತಾಳಲ್ಲ ಐತಿ ತಮ್ಮ. ಅಥೋತ್ ಸನೆ ಹೋಗು, ಪಕ್ಕ ನಿಮ್ಮ ಅವ್ವ ಹೌದು ಅಲ್ಲೋ ನೋಡ್ಕೊಂಡು ಬಾ. ಹೋಗ ಅಥೋತ್ ಹೋಗಿ ನೋಡ್ ಬಾ.
ಇದ್ರ ಅವನ್ ಕೂಡ ನಾನು ಹೊಲೆಯಪ್ಪ.
ಏ ನಿನ್ನ ಅವನು ಅವಾಜ್ ಮಾಡಬೇಡ, ನಾ ಎಟ್ ಹೇಳಿ ಅಟ್ಟೆ ಮಾಡಿ ಹೋಗು. ಹೋಗ ಅತೋತ್ ಹೋಗಿ ನೋಡ್ಕೊಂಡ್ ಬಾ.
ಇವ ಮಂಗ್ಯಾನ ಮಗ ನಮ್ಮ ಅವ್ವನ ಹೆಗಲ್ ಮ್ಯಾಗ ಕೈ ಹಾಕ್ಯಾನ್ಲ.
ಯಾರಕ್ಕಿ?
ಯಪ್ಪ, ಅಕ್ಕಿ ಅವನ ಗಲಾಗ ಅವನ ಕೂತಾನ.
ಅವನೇ ಅದಾಳ. ಏ ಹುಡ್ಡಿ ಕಡೆ ಒಂದು ದಮ್ಮನ್ ಬಡಗಿ ತೊಂಬರಿ, ಇವತ್ತು ಮಣ್ಣ ಕೊಡ್ತಾನೆ ಈಕಿನ.
ಆಯ್ತಪ್ಪ.
ಅಣ್ಣಾರ ಮಗ್ಳು ಕುಂತವ ನಮ್ಮ ಮುತ್ಯ ನೋಡ್ರಿ ಅವ.
ಏ ಆ ಸುತ್ತುಳಿ ಮಗನ ಯಾವ ನೋಡ್ಯಾನ? ಮುತ್ಯ ಮುತ್ಯ ಅಂತ ಬೆನ್ನೆ ಹತ್ತಿ ಅಲ್ವೇ? ನಿಮ್ಮ ಮುತ್ಯ ಇದ್ರೆ ಹೋಗಿ ನೋಡೋ ಕಡೆ. ನನಗೆ ನನ್ನ ಹೆಂಡತಿ ಸಿಕ್ಕಾಳ ನನಗೆ. ಏ ಯಾರು ನಿನ್ನ ಅವನು ಬಡಗಿ ತಾಯಿ. ನಡಿ ನಡಿ. ಅವನು ಮುಚ್ಚಿದೆ ಇಲ್ಲಿ ಬಂದು ಕೂತಾನ.
ಕಟ್ಟಿಕೋ ನೀನು ನನ್ನ ಅಟ್ಟಿಕೋ ಕಾಂಚಲಾರ್ಜಿಗೆ ಹೋಗೋಣ.
ಆ ಲಾಜಿಗೆ ಹೋಗ್ತೀರಿ ಲಾಜಿಗೆ?
ಹಾ
ಏನೋ ನಿನ್ನ ಹಿರಿದವಳ, ಇಲ್ಲೇನ್ ಮಾಡ್ಲತ್ತೆ ಬಂದಿನಿ? ಏನ್ ಮಾಡ್ಲತ್ತೆ ಇಲ್ಲಿ?
ಯಪ್ಪು ಮುತ್ಯ, ನೀ ಏನ್ ಮಾಡತ್ತಿ ಇಲ್ಲಿ? ಅಣ್ಣಾರ ಇವನಾರ ಏನ ಮುತ್ಯ, ಈ ಹುಚ್ಚುಳಿ ಮನಸ್ಸು ಸುಮ್ಮನೆ ಎಲ್ಲಾ ಅಡ್ಡಾಡಿ ಸಾಕಾಗಿದ್ರ ನನಗೆ.
ಅಲ್ಲ ನಿಮ್ಮವ್ರ. ಏ ಯಾಕ ಇಲ್ಲಿ ಯಾಕ ನೀ?
ಯಾರವ?
ಇವ ನನ್ ಗೊತ್ತಿಲ್ಲ ಇವ, ನಿಮ್ ಮಂದಿ ಮಕ್ಕಳ ನಾ ಸುಮ್ ಕೂತೀನಿ. ಅವ ಮುತ್ತೆ ಅನ್ನ ಆತನಲ್ಲ, ಅವ ಯಾರ?
ಅವ ಯಾರು ಏನೋ ನನಗ್ ಗೊತ್ತಿಲ್ಲ. ಅಲ್ಲ ಮುತ್ಯ ಅನಿಸ್ಕೊಳಕ ನಾನು ಮುದುಕಾಗೀನಿ. ಅಣ್ಣಾರ ಯಾರು ನೀವು?
ತಮ್ಮ ಯಾರ್ ನೀ?
ಇವ ನನ್ನ ಮಾಡ್ತಿ ಯಾವ ಅಣ್ಣ ನಿನ್ ಮಗ?
ಏ ನಿನ್ನ ಹಡದ ಮಗನಿಗೆ ಯಾರತಿ ಕೇಳ್ತೆ? ತಗೋ ಅಂದೇನ ಕಲ್ಲ.
ಏನ ಇದು?
ಏ ನೀ ಏನತ್ ಕೇಳತ್ತೀವೋ?
ಯಾರು ಇವ್ರು?
ಆ
ಏ ನೀನ್ ಅವನ ಬಂಗಾರ ಅಂತ ಮೊಮ್ಮಗ ಯಾರಂತ ಕೇಳ್ತ್ಯಾ?
ಅಲ್ಲ ಇವ ನಿನ್ ಬೀಜ ಏನ? ನೀನ ಈಗಾರ ಓಡಿ ಬಂದೀವಿ, ಇನ್ನ ಟೈಮ್ ಪಾಸ್ ಆಗಿಲ್ಲ. ಯಾವಾಗ ಉದ್ರಿ ನೀವ?
ಏ ಮುದೋಡೆ, ಅಕ್ಕಿ ನಾನು ಕೂಡ 3 ವರ್ಷ ಬಾಳೆ ಮಾಡಿ 30 ವರ್ಷದ ಮಗನ್ ಹಡ್ದಾಳ.
ಏ ಹುಚ್ಚ ನನ್ನ ಮಗನ, 3 ವರ್ಷ ಬಾಳೆ ಮಾಡಿದ್ರೆ 30 ವರ್ಷದ ಹೆಂಗ್ ಬೀಳ್ತಾ ಇದ್ರೆ?
ಈಗ ಬರ್ದು ನಿನಗ? ಏ ಸುಮ್ಮ ಮಾತಿಗಂದಿನೋ, 30 ವರ್ಷದ ಮನುಷ್ಯನ ತಿಳುವಳಿಕೆ ಐತೆ ಅವಂಗ. ಅವ ದೊಡ್ಡ ಮಗ್ಯಾನ. ಅಂತದ್ರಾಗ ಈಕಿ ಮಗನ ಬಿಟ್ಟು ಓಡಿ ನೋಡಿ, ಇದು ನಾ ಕಟ್ಟಿದ ತಾಳಕಿಗೆ ಬಿಚ್ಚಿ ಮನ್ಯಾಗ ಇಟ್ಟು ಬಂದಾಳ ಇದನ್ನ.
ಹಾ
ನಿನಗೆ ತಿಳಿಯಂಗಿಲ್ಲ? ಏ ಮುದೋಡೆ, ತಿಳಿಯಂಗಿಲ್ಲ ನಿನಗ?
ಏ ನನ್ಗೇನ್ ಗೊತ್ತು, ಅಕ್ಕಿ ಓಡಿ ಹೋಗೋಣ, ನಿನ್ ಜೋಡಿ ಇರ್ತೀನಿ, ಬಾಳ್ವೆ ಮಾಡ್ತೀನಿ, ಮದ್ವೆ ಆಗೋಣ ಅಂದ್ಲು.
ಆ
ಅದಕ್ಕೆ ನಾ ಕರ್ಕೊಂಡು ಬಂದೀನಿ. ಏನಪ್ಪ ನನ್ ನೆದರ ಕಮ್ಮಾಗ್ಯದ.
ಹಾ ನಿದ್ರಕಮ್ಮ ಆಗೈತಿ.
ಹ್ಮ್.
ಯಾಕೋ ನಿನ್ನ ಅವನು ನಿನ್ನ ಇಳ್ಗಂಡು ಹೋದಾಗ ನಾನ ತಂತಂದ್ ಮನ್ಯಾಗ ಕುಂದಿರ್ಸಿನಿ, ಮತ್ ನನಗ ಯಾರಂತೆ?
ಓ ಯಾರು ಸಾವಿತ್ರಿ ಮಗ ಅನ್ನಿ?
ಏ ನಡಿ ನಡಿ ಮನಿಗೆ ನಡಿ.
ಏ ಅಕ್ಕಿ ಯಾಕೆ ನಡಿಯ ಅಂತ? ನನ್ನ ಕುಟುಂಬ ಆಗಕ್ಕೆ ಅದಾಳಕ್ಕಿ.
ಯೋ ಯವ್ವ, ನಿನಗ್ ಇಂತ ದೊಡ್ಡ ಮೊಮ್ಮಗದ ನನ.
ನನ್ನ ಸಾವಿತ್ರಿ ಮಗ,
ಅಕ್ಕಿ ಯಾವಕ್ಕಿ?
ಅದೇ ನನ್ನ ಮಗಳ ಮಗ.
ಅವ್ವ ಮತ್ ಅದೇ ಆಯ್ತ್ಲಾ.
ಏ ನಾಚಿಗೇಡಿ ಅಲ್ಲ, ಅವ ಮೊಮ್ಮಕ್ಕಳ ಕಂಡ ಮನುಷ್ಯನ ಕೂಡ ಓಡಿ ಬರ್ತಿ ಅಂದ್ರ ನೀ ಎಂತ ನಾಚಿಗೇಡಿ ನಿನ್ನ ಅವನು. ಏ ಹೇಳಿ ನಿಮ್ಮ ಅವನಿಗೆ ಕಡೆ ಎಳ್ಕೊಂಡ್ ನಡಿ, ಎಳ್ಕೊಂಡ್ ನಡೀಕಿನ.
ಹೋಗುವ ಹೋಗ್ ಹೋಗ್, ಯಾರ್ದಾರ ಜೀವ ತೆಗ್ದಿ ಪಾಪ ನಿನ್ ಗಂಡ ಕರ್ಯಾಕ್ ಬಂದನ, ಗಂಡನ್ ಜೋಡಿ ಹೋಗುವ.
ಹಾ ಹಾ ಬಿಟ್ಟಾರ ನಿನ್ನ? ಹಂಗೆಂಗ್ ಹೋಕಿನ? ಸೀದಾ 1 ಲಕ್ಷ ರೂಪಾಯಿ ತೆಗಿ, 1 ಲಕ್ಷ ಕೊಟ್ಟಿ ಉಳಿತಿ, ಇಲ್ಲಾಂದ್ರ ಇದೇ ದಹ ಉರ್ಲೆ ಹೋಗ್ತೀನಿ ನಿನ್ನ.
ಏನು ಈಕಿ ನೀನ್ ಹೇಳ್ತೇನೆ?
ಹಾ ಮತ್ತ.
ಮತ್ತೆ ಹೂವಿನ ಹಾರಲ್ಲೇ ಉರುಳಾಗ್ತೀನಿ ಅಂತಾಳ, 1 ಲಕ್ಷ ಕೊಡು ಅಂತಾಳ. ಹೆಂಗ್ರಿ ನಿಮ್ ಸಂಸಾರ?
ಇದೇನ್ ಹೊಸದನ ಆಕಿಗೆ?
ಹ್ಮ್.
ನಿನ್ಕಿಂತ ಮೊದಲು 3 ಮಂದಿಗೆ ದಂಡ ಕಟ್ಟೆ ಬಂದಾಳಕಿ. ಹಾ.
ದಂಡ ಕಟ್ಲೆ?
ಹೌದು ಮತ್ತ.
ಅಂದ್ರೆ ನೀವು ಕಾಯಂ ರೂಢನ ಐತೆ ನಿಮ್ ಅಂತಂದಾಗ?
ಆಕಿ ಉದ್ಯೋಗ ಅದೇ ಐತಿ. 3 ತಿಂಗಳು ಮೂಡ್ ಹಾಕಾಳ, ಬರಾಗ 1 ಲಕ್ಷ ರೂಪಾಯಿ ತಗೊಂಡ್ಬರ್ತಾಳ. ಇದೇ ಸಲ ನಾ ಹುಡ್ಕ್ಯಾಡ್ಲಕ್ ಬಂದಿನ ಆಕಿಗೆ.
ಸತ್ಯಪ್ಪ ಯಪ್ಪ. ನೋಡ್ ತಂಗಿ, ಹಿಂಗೆಲ್ಲ ದಂಡ ಕಟ್ಸಿ ರೊಕ್ಕ ವಸೂಲ್ ಮಾಡೋದು ಮಾಡ್ಬೇಡ. ಯಾಕಂದ್ರ ಚಲೋ ಅಲ್ಲ. ಚಲೋ ಮನುಷ್ಯ ಇದ್ದಂಗ ಕಾಣ್ತಾನವ. ಒಬ್ಬವನು ಕೂಡ ಚಂದಾಗಿ ಬಾಳೆ ಮಾಡ್ಕೊಂಡು ತಿನ್ನುವ.
ಹಾ ಬಂದ್ಬಿಡು, ಇಟ್ಟತನ ಟೈಮ್ ಪಾಸ್ ಮಾಡಿಲ್ಲ, ಕೊಡು. 1 ಲಕ್ಷ ಆಗ್ಲಿಲ್ಲ ಅಂದ್ರು 50 ಕೊಡ್ಬೇಕ್ ನೀ.
ಏ ನಾಚಿ ಗಡಿ, ಮುಖಕ್ಕೆ ಉಗುಳಿ ಮಂಗಳಾರತಿ ಮಾಡ್ತಾನಂದ್ರನು ಮತ್ತ ರೊಕ್ಕ ಬೇಡ್ತಿಯಲ್ಲ ಅಂತ ಮುದುಕನ್ ಬೆನ್ನ ಹತ್ತಿ ಬಂದಿ. ನಡಿ, ನಿನಗ್ 1 ಲಕ್ಷ ಇಲ್ಲ, ನಾ ಕೊಡ್ತೀನಿ ನಡಿ. ನಡಿ ನಿನ್ನ ಅವ್ನು.
ಅಯ್ಯ ನನ್ ಬ್ಯಾಗ್.
ತಗೋ ಬ್ಯಾಗ, ಹಾರ ಬಗಿ ಉಕ್ಕರ್ನ ಹಾರ ತಂದ ಹಾರ ಸಂಗಾಟ. ನಡಿ ನೀನ್ ಆ ಗುಡಿ ಮುಂದೆ ಹೋಯ್ದು ಮತ್ತೆ ತಾಳಿ ಕೊಡ್ತೀನಿ ನಿನಗೆ.
ಏ ನಿನ್ನ ಅವನ
ಇದು ತಮ್ಮ ಹೊತ್ತು ಮುಳುಗ್ತಾನ, ಯಾಕ ನನ್ನ ಕಣ್ಣ ಕಾಣವಲ್ವಲ್ಲ? ಏ ಕೈ ಹಿಡ್ಕೊಲ್ಪ.
ಅವನು ನಡಿ ಮನಿಗೆ. ಹಿಂಗ ಮಾಡಿ ಬಂಗಾರ ಅಂತ ಮುದುಕಿಗೆ ಮಣ್ಣಾಗ ಇಟ್ಟಿನಿ. ನಡಿ ಹೋಗ್ ಮನಿಗೆ.